Hi hello friends, welcome back to my channel. ಒಂದು ಊರಲ್ಲಿ ಫಂಕ್ಷನ್ ಇದ್ದಿದ್ದರಿಂದ ಊರಿಗೆ ಹೋಗಿದ್ವಿ. ಅಲ್ಲಿ ಒಂದು ನಾನ್ ವೆಜ್ ಫಂಕ್ಷನ್ ಇತ್ತು. ಸೊ ಹಂಗೆ ಫಂಕ್ಷನ್ನ ಮುಗಿಸ್ಕೊಂಡು ಅಲ್ಲೇ ಪಕ್ಕದಲ್ಲಿ ನಮ್ಮ ಫಾರ್ಮ್ ಹೌಸ್ ಇದ್ದಿದ್ದರಿಂದ ಫಾರ್ಮ್ ಹೌಸ್ನ ತುಂಬ ದಿನಗಳಾಗಿತ್ತು ನೋಡಿ ನೋಡ್ಕೊಂಬರೋಣ ಅಂತ ಹೋದ್ವಿ. ಅಲ್ಲೇ ಒಂದು ಫಾರ್ಮ್ ಹೌಸ್ ಹತ್ರ ಒಂದು ಹುಣಸೆ ಮರ ಇತ್ತು. ಈಗ ಏನು ಈ ಮೇಯಿಂದ ಜೂನಲ್ಲಿ ಒಂದು ಈ ಚಿಗುರಿನ ಕಾಲ ಇರುತ್ತಲ್ವ, ಸೊ ಎಲ್ಲ ಹುಣಸೆ ಮರದಲ್ಲೂ ಚಿಗುರು ಸ್ಟಾರ್ಟ್ ಆಗಿರುತ್ತೆ. ಸೊ ಅಲ್ಲೂ ಸಹ ಚಿಗುರು ಹೂವು ಎಲ್ಲ ಬಂದಿತ್ತು. ಇದು ಬಂದ್ಬಿಟ್ಟು ಈ ಚಿಗುರಿನಲ್ಲಿ ಚಿಗುರಿನ ಎಲೆ ಹೂವು ಬರುತ್ತಲ್ಲ, ಅದರಲ್ಲಿ ರೆಸಿಪೀಸ್ನ ಮಾಡ್ತಾರೆ. ಆಂಧ್ರ ಕಡೆ ಇದು ಫೇಮಸ್ಸು. ಅಂದರೆ ಆಂಧ್ರ ಪಪ್ಸಾರು ಅದರಲ್ಲಿ ಮಾಡ್ತಾರೆ, ಪಪ್ಸಾರು ಮಾಡ್ತಾರೆ ಮತ್ತು ಚಟ್ನಿ ಮಾಡ್ತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಸಹ ಟ್ರೈ ಮಾಡೋಣ ಅಂತ ಹೇಳಿ ನಾನು ಒಂದು ಸ್ವಲ್ಪ ಚಿಗುರು ಸೊಪ್ಪುಗಳನ್ನ ಕಿತ್ಕೊಂಡೆ. ಅದಾದಮೇಲೆ ಹಾಗೆ ನಮ್ಮ ಫಾರ್ಮ್ ಹೌಸ್ನ ತುಂಬ ದಿನ ಆಗಿತ್ತಲ್ಲ ನೋಡಿ ನೋಡೋಣ ಅಂತ ಹೇಳಿ ಬಂದ್ವಿ. ಸೊ ಆ ಬಾಳೆ ಗಿಡಗಳು ನೋಡ್ಬೋದು, ನಾನು ಹಾಕಿದಾಗ ಒಂದೋ ಎರಡೋ ಗಿಡ ಹಾಕಿದ್ದೆ. ಈಗ ಅದೆಲ್ಲ ದೊಡ್ಡ ದೊಡ್ಡದಾಗಿ ಪಕ್ಕದಲ್ಲಿ ಹಾಗೆ ಒಂದಕ್ಕೊಂದು ಬೆಳ್ಕೊಂಡು ತುಂಬ ಗಿಡಗಳಾಗಿದೆ. ಅದಾದಮೇಲೆ ಇದೊಂದು ವಾಟರ್ ಆ್ಯಪಲ್ಲು ಚಿಕ್ಕ ಗಿಡ ನಾನು ಹಾಕಿದಾಗ ಈಗ ಅದು ದೊಡ್ಡದಾಗಿ ಒಂದು ಹಣ್ಣು ಬಡೋ ಬರೋ ಒಂದು ಸ್ಟೇಜ್ಗೆ ಬಂದಿತ್ತು. ಸೊ ಅದರಲ್ಲಿ ತುಂಬಾ ಹಣ್ಣುಗಳು ಸಹ ಆಗಿ ಗಿಡದಲ್ಲೇ ಹಣ್ಣಾಗಿತ್ತು. ಆ್ಯಂಡ್ ಅದನ್ನು ನಾನು ತಿಂದಾಗ ತುಂಬಾ ಟೇಸ್ಟಿಯಾಗಿತ್ತು. ನಾವು ಆ್ಯಪಲ್ ಏನು ತಿಂತೀವಲ್ಲ ಅದರಷ್ಟೇ ಸ್ವೀಟಾಗಿತ್ತು ಆ ವಾಟರ್ ಆ್ಯಪಲ್ಲು. ತುಂಬಾ ಖುಷಿ ಕೊಡ್ತು. ಏಕೆಂದರೆ ನಾವು ಹಾಕಿ ಗಿಡ ಅದು ದೊಡ್ಡದಾಗಿ ಒಂದು ಹಣ್ಣು ಕೊಡೋದು ಬಂದಾಗ ನಾವು ಅದನ್ನು ತಿಂದಾಗ ತುಂಬಾ ಖುಷಿ ಕೊಡುತ್ತೆ. ಸೊ ಅದಾದಮೇಲೆ ಈಗ ಹೇಗಿದ್ರೂ ಮಾವಿನ ಹಣ್ಣಿನ ಸೀಸನ್ ಬೇರೆ ನಡೀತಾ ಇದೆ ಅಲ್ವಾ. ಸೊ ನಮ್ಮ ಫಾರ್ಮ್ ಹೌಸಲ್ಲೂ ಕೂಡ ಮಾವಿನ ಹಣ್ಣು ಎಲ್ಲನೂ ಸ್ಟಾರ್ಟ್ ಆಗಿದೆ. ಅಂದರೆ ಆಲ್ಮೋಸ್ಟ್ ಇನ್ನೂ ಅದು ಇನ್ನೂ ಒಂದು ಟ್ವೆಂಟಿ ಫೈವ್ ಡೇಸ್ ಆಗಬೇಕಿತ್ತು ಕೀಳೋ ಒಂದು ಸ್ಟೇಜ್ಗೆ, ಇನ್ನೂ ಬಂದಿಲ್ಲ. ಸೊ ಇನ್ನೂ ಅದು ಸ್ವಲ್ಪ ಸೈಜ್ ಆಗಬೇಕು, ಕಲರ್ ಬರಬೇಕು. ಸೊ ಅದಕ್ಕೋಸ್ಕರ ಕೀಳದೆ ಹಾಗೆ ಬಿಟ್ಟಿದ್ವಿ. ಸೊ ಇದೆಲ್ಲ ಬಂದ್ಬಿಟ್ಟು ಇದು ಒಂದು ಬಾದಾಮು ವೆರೈಟಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಅದು ಸೈಜು ಕೂಡ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದೇ ನಾನು ಹೇಳ್ದಾಗೆ ಇನ್ನೂ ಒಂದು ಟ್ವೆಂಟಿ ಫೈವ್ ಡೇಸ್ ಆದಮೇಲೆ ಅದು ಇನ್ನೂ ಸೈಜ್ ಬರುತ್ತೆ. ಇದು ಬಂದು ಇನ್ನೂ ಒಂದು ವೆರೈಟಿ. ಸೊ ಇದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ, ಚಿಕ್ಕದಾಗಿರುತ್ತೆ ಬಟ್ ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಯೂಶ್ವಲಿ ಅದನ್ನು ಮರದಲ್ಲಿ ಹಣ್ಣಾಗೋವರೆಗೂ ಕೀಳೋದಿಲ್ಲ, ಆದಮೇಲೆ ಕಿತ್ಕೊಂಡು ಕಿತ್ಕೊಳ್ತೀವಿ. ತುಂಬ ಮರದಲ್ಲೇ ಹಣ್ಣಾದರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಸೊ ಹಾಗೆ ಒಂದು ಕಂಪ್ಲೀಟು ನಾವು ಏನು ಫಾರ್ಮ್ ಹೌಸ್ನೆಲ್ಲ ಒಂದು ನೋಡಿದ್ವಿ, ಹೇಗಾಗಿದೆ ಏನು ಗಿಡಗಳೆಲ್ಲ ಅಂತ ನೋಡ್ಕೊಂಡ್ವಿ. ಆ ಹಣ್ಣುಗಳು ಅಷ್ಟೇ ಎಷ್ಟು ಒಂದೊಂದು ರೆಂಬೆನಲ್ಲಿ ಮೂರು ನಾಲ್ಕು ನೋಡಿ ಕೆಳಗಡೆ ಜೋತ್ ಬೀಳ್ತಾ ಇದೆ, ಅಷ್ಟು ಮುಟ್ಟಿದ್ರೆ ಎಲ್ಲಿ ಬಿದೋಗುತ್ತೋ ಅನ್ನೋ ತರಹ ಅನಿಸ್ತಾ ಇತ್ತು. ತುಂಬ ಖುಷಿ ಆಯಿತು. ಅದಾದಮೇಲೆ ನಾವು ಏನು ಈ ಒಂದು ಮಾವಿನ ಗಿಡಗಳ ಆ ಕಡೆ ಈ ಕಡೆ ಜಾಗ ಇತ್ತಲ್ವ, ಆ ಸೆಂಟ್ರಲ್ಲೂ ಕೂಡ ನಾವು ಅಡಿಕೆ ಸಸಿಗಳನ್ನ ಕೂಡ ನೆಟ್ಟಿದ್ವಿ. ಅದು ಕೂಡ ತುಂಬ ಚೆನ್ನಾಗಿ ಬಂದಿದ್ವು. ತುಂಬ ಖುಷಿ ಆಯಿತು ಆ ಒಂದು ಹಸಿರನ್ನು ನೋಡಿ. ಇದು ಬಂದು ಮ್ಯಾಂಗೋನಲ್ಲಿ ಇನ್ನೂ ಒಂದು ವೆರೈಟಿ, ಅಂದರೆ ಈ ಗಿಳಿ ಇರುತ್ತಲ್ವ, ಅದರದ್ದು ಮೂಗಿರುತ್ತಲ್ಲ, ಆ ಒಂದು ಶೇಪ್ನಲ್ಲಿ ಇರುತ್ತೆ ಅದು. ಎಕ್ಸಾಕ್ಟಾಗಿ ನನಗೆ ಹೆಸರು ಗೊತ್ತಿಲ್ಲ. ಸೊ ಅದಾದಮೇಲೆ ಇಲ್ಲೊಂದು ಸಪೋಟ ಗಿಡ ಇತ್ತು. ಆ ಸಪೋಟ ಗಿಡದಲ್ಲಿ ತುಂಬಾ ಹಣ್ಣುಗಳು ಬಿಟ್ಟಿತ್ತು. ಬಟ್ ಆದರೆ ಇನ್ನೂ ಯಾವುದು ಹಣ್ಣಾಗಿರಲಿಲ್ಲ, ಮತ್ತು ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕದಾಗಿತ್ತು. ಅದೆಲ್ಲ ಹಾಗೆ ಮರದಲ್ಲೇ ಹಣ್ಣಾಗಲಿ ಅಂತ ಹೇಳಿ ನಾವು ಕೀಳ್ದಿರ ಹಾಗೆ ಬಿಟ್ವಿ. ಅದಾದಮೇಲೆ ಇದು ಬಂದು ತೋತಾಪುರಿ.
ತೋತಾಪುರಿ ಬಂದ್ಬಿಟ್ಟು ಯೂಶ್ವಲಿ ಅದು ಅಷ್ಟೇ. ಇನ್ನು ಇದು ನೋಡಿ ಚಿಕ್ಕ ಗಿಡ, ಬಟ್ ಎಷ್ಟು ಕಾಯಿಗಳು ಕಾಣಿಸ್ತಾ ಇದೆ, <laughs> ಅದೆಲ್ಲ ನೋಡಿದಾಗ ನನಗೆ ತುಂಬ ಖುಷಿ ಕೊಡುತ್ತೆ. ಅದಾದಮೇಲೆ ಇದು ಬಂದ್ಬಿಟ್ಟು ಮಾವಿನ ಹಣ್ಣಲ್ಲಿ ಟೇಸ್ಟಿಯಸ್ಟ್, ನನಗೆ ಪರ್ಸ್ನಲ್ಲಿಗೆ ತುಂಬ ಇಷ್ಟ ಆಗೋ ಒಂದು ವೆರೈಟಿ ಅಂದರೆ ಇದು ಮಲ್ಲಿಕಾ ಅಂತಲೇ ಹೇಳ್ಬೋದು. ಯಾಕಂದರೆ ಅದು ಟೇಸ್ಟಲ್ಲಿ ತುಂಬಾ ಸ್ವೀಟಾಗಿರುತ್ತೆ ಮತ್ತು ಸೈಜು ಅಷ್ಟೇ ತುಂಬಾ ದೊಡ್ಡ ದೊಡ್ಡದಾಗಿ ಬರುತ್ತೆ. ಸೊ ಅದಾದಮೇಲೆ ಇಲ್ಲಿ ಒಂದು ಪುಟ್ಟ ನಿಂಬೆ ಗಿಡ ಇತ್ತು. ಆ ನಿಂಬೆ ಗಿಡದಲ್ಲಿ ತುಂಬಾ ನಿಂಬೆಕಾಯಿಗಳು ಬಿಟ್ಟಿತ್ತು, ಎಲ್ಲ ಚಿಕ್ಕ ಚಿಕ್ಕದಾಗಿ ಬಂದಿತ್ತು ಇನ್ನು. ಸೊ ಇದೆಲ್ಲ ಆದಮೇಲೆ ನಾವಲ್ಲಿ ಇನ್ನೂ ಒಂದು ಫಾರ್ಮ್ ಹೌಸ್ನ ರೆಡಿ ಮಾಡ್ಕೊತಾ ಇದ್ದೀವಿ, ಯಾವಾಗಾದರೂ ಬಂದಾಗ ಸ್ಟೇ ಆಗೋದಕ್ಕೆ ಅಂತ. ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸೊ ಅದೆಲ್ಲ ಕಂಪ್ಲೀಟ್ ಆದಮೇಲೆ ನಾನು ಒಂದು ಕಂಪ್ಲೀಟ್ ನಮ್ಮ ಫಾರ್ಮ್ ಹೌಸ್ ಒಂದು ಬ್ಲಾಗ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ಅದರಿಂದ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮತ್ತು ನೆಕ್ಸ್ಟ್ ಡೇ ನಾನು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಲಂಚ್ಗೆ ಪ್ರಿಪೇರ್ ಮಾಡಬೇಕಿತ್ತಲ್ವ. ಸೊ ಅದು ಏಕೆಂದರೆ ಆ ಸೊಪ್ಪು ಕಿತ್ಕೊಂಬಂದಿದ್ವಲ್ಲ, ಫ್ರೆಶ್ ಆಗಿದ್ದಾಗಲೇ ಮಾಡಿಬಿಟ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಇಟ್ಟು ಬಾಡೋದ್ಮೇಲೆ ಚೆನ್ನಾಗಿರಲ್ಲ ಅಂತ ಹೇಳಿ ಲಂಚ್ಗೆ ಪ್ರಿಪೇರ್ ಮಾಡಬೇಡ ಸಾಂಬಾರ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ಇಲ್ಲಿ ಬಂದುಬಿಟ್ಟು ನಾನು ಈ ಒಂದು ಪಪ್ಪು ಸಾರಿಗೆ ತೊಗರಿ ಬೇಳೆ ಮತ್ತು ಮೈಸೂರು ಬೇಳೆನ ನಾನಿಲ್ಲಿ ಎರಡೂ ಸೇರಿ ಒಂದು ಕಪ್ನಷ್ಟು ತೊಗೊಂಡಿದ್ದೀನಿ. ಅಂದರೆ ಇಲ್ಲಿ ಬಂದು ತೊಗರಿ ಬೇಳೆನ ಪ್ರಮಾಣ ಹೆಚ್ಚಾಗಿ ಇರಬೇಕು, ಮೈಸೂರು ಬೇಳೆ ಅದು ಟೇಸ್ಟ್ಗೆ ಆಗ್ತಾ ಇರೋದ್ರಿಂದ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಸೊ ತೊಗರಿಬೇಳೆ ಹೆಚ್ಚಿಗೆ ಪ್ರಮಾಣ ಬೇಕಾಗುತ್ತೆ. ಸೊ ನಾನು ಒಂದು ಕಪ್ನಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಒಂದು ಎರಡು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಆ ಬೇಳೆ ಚೆನ್ನಾಗಿ ಬೇಯಬೇಕು. ಅಂದರೆ ಅದು ಚೆನ್ನಾಗಿ ನುಣ್ಣಗೆ ಆಗಬೇಕು. ನಾವು ಫಸ್ಟಲ್ಲೇ ಬೇಳೆ ಸೊಪ್ಪು ಎಲ್ಲನೂ ಹಾಕಿಬಿಟ್ರೆ ಅದು ಬೇಳೆ ಸರಿಯಾಗಿ ಬೆಂದಿರಲ್ಲ. ಯಾವುದೇ ಒಂದು ಸಾಂಬಾರಿಗೆ ಬೇಳೆ ಚೆನ್ನಾಗಿ ಬೆಂದಿದ್ದಾಗಲೇ ನಮಗೆ ಆ ಒಂದು ಟೇಸ್ಟು ಬೇಳೆ ಚೆನ್ನಾಗಿ ಸಿಗೋದು. ಸೊ ಅದಕ್ಕೋಸ್ಕರ ನಾನು ಫಸ್ಟೇ ಒಂದು ಎರಡು ವಿಸಿಲ್ನ ಕೂಗಿಸ್ಕೊಂಬಿಟ್ಟು ಆ ಬೇಳೆ ಆವಾಗ ಆಲ್ಮೋಸ್ಟು ಅರ್ಧ ಆಲ್ಮೋಸ್ಟ್ ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಬೆಂದೋಗಿದೆ. ಸೊ ಅದನ್ನು ನಾವು ಇನ್ನೂ ಏನಾದರೂ ಒಂದು ಸೌಟು ಅಥವಾ ಸ್ಮ್ಯಾಶರಲ್ಲಿ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಅದಾದಮೇಲೆ ಈಗ ಮತ್ತೆ ನಾವು ಏನೇನು ಇಲ್ಲಿ ನಾನು ಆಲ್ಮೋಸ್ಟ್ ಎಲ್ಲನೂ ರೆಡಿ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅದು ವಿಜಿಲ್ ಆಗೋಷ್ಟೊತ್ತಿಗೆ. ಸೊ ಇಲ್ಲಿ ನಾನು ಬಂದುಬಿಟ್ಟು ಈಗ ಇದಕ್ಕೆ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ದೊಡ್ಡದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಖಾರಕ್ಕೆ ನಾನು ಹಸಿಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಮೂರು ಹಸಿಮೆಣಸಿನ್ಕಾಯಿನ ನಾನು ಕಟ್ ಮಾಡದೆ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಕಟ್ ಮಾಡಬೇಕಾದ್ರೂ ಸಹ ಹಾಕ್ಕೊಳ್ಬೋದು, ಯಾಕಂದರೆ ಆಮೇಲೆ ಮತ್ತೆ ನಾನು ಸ್ಮ್ಯಾಶ್ ಮಾಡೋದ್ರಿಂದ ಅದು ಬೆಂದಿರುತ್ತಲ್ಲ, ಈಸಿಯಾಗಿ ಸ್ಮ್ಯಾಶ್ ಆಗುತ್ತೆ ಅನ್ನೋ ಕಾರಣಕ್ಕೆ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಬೆಳ್ಳುಳ್ಳಿ ಒಂದು ಆರರಿಂದ ಏಳು ಎಸಳನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಏನು ಸೊಪ್ಪು ಇಟ್ಕೊಂಡಿದ್ವಲ್ಲ ಅದು ನೀಟಾಗಿ ಅದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಹಾಕೋದು. ಇದನ್ನೇನು ಕಟ್ ಮಾಡೋಷ್ಟು ಅವಶ್ಯಕತೆ ಇಲ್ಲ, ಹಾಗೆ ಅದನ್ನು ಸೊಪ್ಪು ಸಮೇತ ಹಾಕ್ಕೊಳ್ಬೇಕಾಗತ್ತೆ. ಅದನ್ನು ಹಾಕ್ಕೊಂಡ್ರೆ ಯಾಕಂದರೆ ಬೆಂದಮೇಲೆ ಅದು ಬೇಳೆ ಜೊತೆಗೆ ಮಿಕ್ಸ್ ಆಗಿಬಿಡುತ್ತೆ, ಏನು ನಮಗದು ಗೊತ್ತಾಗೋದೇ ಇಲ್ಲ. ಸೊಪ್ಪು ಅದು ಹುಣಸೆ ಸೊಪ್ಪು ಅಂತಲೇ ಗೊತ್ತಾಗಲ್ಲ. ಮಾಮೂಲಿ ನಾವು ಸೊಪ್ಪು ಸಾರೆಲ್ಲ ಹೇಗೆ ಮಾಡ್ತೀವಲ್ಲ ಆ ಥರನೇ ಕಂಪ್ಲೀಟ್ ಅದು ಬೇಳೆ ಜೊತೆಗೆ ಬೆಂದ್ಬಿಟ್ಟಿರುತ್ತೆ. ಸೊ ಅದನ್ನೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ನ ಕೊಟ್ಕೊಂಡು ಅದಾದಮೇಲೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು, ಯಾಕಂದರೆ ನಾನು ಫಸ್ಟು ಬೇಳೆ ಬೇಯಿಸ್ಕೊಂಡಾಗ ಯಾವುದೇ ಥರ ಉಪ್ಪನ್ನ ಏನೂ ಹಾಕ್ಕೊಂಡಿರಲಿಲ್ಲ. ಸೊ ಅದಕ್ಕೆ ಈಗ ಒಂದೇ ಸತಿ ಎಲ್ಲದಕ್ಕೂ ಹಿಡಿಯುತ್ತೆ ಅಂತೇಳಿ ಉಪ್ಪನ್ನು ನಾನು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ನ ಕೊಟ್ಕೊಂಡು ಆಮೇಲೆ ನಾವು ಇದನ್ನು ಒಂದು ವಿಷಿಲ್ ಸಾಕು, ಯಾಕಂದರೆ ಆಲ್ರೆಡಿ ನಾವು ಎರಡು ವಿಷಿಲ್ ಕೂಗಿಸಿ ಬೇಳೆ ಬೆಂದ್ಬಿಟ್ಟಿದೆಯಲ್ಲ, ಸೊ ಸೊಪ್ಪು ಮಾತ್ರ ನಮಗಿಲ್ಲಿ ಬೇಯಬೇಕಾಗಿರೋದ್ರಿಂದ ಬರೀ ಒಂದು ವಿಷಿಲ್ನಷ್ಟೇ ಬೇಯಿಸ್ಕೊಂಡು ನೋಡ್ಬೋದು ಯಾವ ಥರ ಒಂದು ಬೇಳೆ ಮತ್ತು ಸೊಪ್ಪು ಜೊತೆಗೆ ಚೆನ್ನಾಗಿ ಬೆಂದು ಮಿಕ್ಸ್ ಆಗಿದೆ ಅಂತ. ಗೊತ್ತಾಗೋದೇ ಇಲ್ಲ ನಮ್ಗೆ ಅದು ಸೊಪ್ಪು ಅಂತ. ಸೊ ಇದ ಅದೆಲ್ಲ ಬೆಂದಾದಮೇಲೆ ಇನ್ನು ಒಗ್ಗರಣೆ, ಯಾವುದೇ ಒಂದು ಸಾಂಬಾರಿಗೆ ಒಗ್ಗರಣೆ ಬಿದ್ದಿಲ್ಲ ಅಂದರೆ ಅದ್ರದ್ದು ರುಚಿನೇ ಇಲ್ಲ. ಸೊ ಇಲ್ಲಿ ಒಂದು ಚಿಕ್ಕ ಬಾಣಲಿ ಇಟ್ಕೊಂಡು ನಾನು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು ಹಾಗೂ ಸಣ್ಣದಾಗಿ ಕಟ್ ಮಾಡಿದಂಥ ಈರುಳ್ಳಿನ, ಒಂದು ಚಿಕ್ಕ ಮೀಡಿಯಮ್ ಸೈಜ್ ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸುಮ್ಮನೆ ಒಂದು ಬ್ಯಾಡಿಗೆ ಮೆಣಸಿನ್ಕಾಯಿನ ಸಹ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಸೊ ಇದನ್ನೆಲ್ಲ ಹಾಕ್ಕೊಂಡು ಒಂದು ಒಗ್ಗರಣೆ ಕೊಟ್ಕೊಂಡ್ರೆ ನಮಗಿಲ್ಲಿ ರುಚಿ ರುಚಿಯಾದ ಪಪ್ಪು ಸಾರು, ಅಂದರೆ ಹುಣಸೆ ಸೊಪ್ಪಿನ ಪಪ್ಪು ಸಾರು ರೆಡಿಯಾಗುತ್ತೆ. ಇನ್ ಕೇಸ್ ಇದಕ್ಕೆ ಬೇಕಾದರೆ ನಾವು ನಾವೇನು ಸಾಂಬಾರು ಪುಡಿ ಮನೆಯಲ್ಲಿ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಸಹ ಒಂದು ಸ್ಪೂನಷ್ಟು ಹಾಕ್ಕೊಳ್ಬೋದು. ಇದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಕೂಡ ಹಾಗೆ ಚೆನ್ನಾಗೂ ಇರುತ್ತೆ. ಬಟ್ ನಾನು ಇನ್ನೂ ಸ್ವಲ್ಪ ಟೇಸ್ಟು ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಒಂದು ಸ್ಪೂನಷ್ಟು ಆ ಸಾಂಬಾರು ಪುಡಿನೂ ಸಹ ಹಾಕ್ಕೊಂಡಿದ್ದೀನಿ. ಆಪ್ಷನಲ್, ನಾನು ಹೇಳ್ದಾಗ ಬೇಕಾದರೆ ಹಾಕ್ಕೊಳ್ಬೋದು. ಸೊ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡು ಒಂದು ಕುದಿ, ಯಾಕಂದರೆ ಸಾಂಬಾರು ಪುಡಿ ಹಾಕಿರ್ತೀವಲ್ಲ ಸ್ವಲ್ಪ ಹಸಿ ಸ್ಮೆಲ್ ಇರುತ್ತಲ್ಲ, ಸೊ ಒಂದು ಕುದಿ ಬರೋವರೆಗೂ ಅದನ್ನು ಚೆನ್ನಾಗಿ ಕುದಿಸ್ಕೊಂಡು ನಾವಿಲ್ಲಿ ನೀರು ಕ್ವಾಂಟಿಟಿ ನೋಡ್ಕೋಬೇಕು, ಸ್ವಲ್ಪ ತೆಳುಗೆ ಮಾಡ್ಕೋಬೇಕು, ತುಂಬ ತೆಳುಗು ಬೇಡ. ಮಾಡಿಕೊಂಡ್ರೆ ನಮಗಿಲ್ಲಿ ಸಾಂಬಾರು ರೆಡಿ ಆಗುತ್ತೆ. ಸೊ ಈ ಒಂದು ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಮುಂದಿನ ಸೂಪರಾಗಿರೋ ಒಂದು ಒಂದು ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you for watching.